ನಮಸ್ತೆ, ಗುಡ್ ಮಾರ್ನಿಂಗ್. ಪ್ರತಿದಿನ ಬೆಳಗ್ಗೆ ನಮ್ಮ ಕಥೆಯಲ್ಲಿ ಹೊಸ ಪುಟವೊಂದು ಪ್ರಾರಂಭವಾಗುತ್ತದೆ. ಇಂದು ಅದನ್ನು ಉತ್ತಮಗೊಳಿಸೋಣ. ನಮ್ಮ ಜೀವನವನ್ನು ನಾವು ಹೇಗೆ ಜೀವಿಸುತ್ತಿದ್ದೇವೆ ಎಂಬುದನ್ನು ಬದಲಾಯಿಸಬಹುದಾದ ಎರಡು ಪದಗಳು ನನಗೆ ಸಾಧ್ಯವೇ ಅಥವಾ ನನಗೆ ಸಾಧ್ಯ. ಇದನ್ನು ಯೋಚಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಮತ್ತು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಸೃಷ್ಟಿಸಿ. ನೀವು ಬೇಗನೆ ಎದ್ದರೆ ಕೆಲಸ ಸುಲಭವಾಗಿ ಮಾಡಬಹುದಾದ ಕೆಲಸಗಳಿವೆ. ಬೆಳಗ್ಗೆ ದಿನದ ಪ್ರಮುಖ ಸಮಯ, ಏಕೆಂದರೆ ನೀವು ನಿಮ್ಮ ಬೆಳಗ್ಗೆಯನ್ನು ಹೇಗೆ ಕಳೆಯುತ್ತೀರಿ ಎಂಬುದು ನಿಮಗೆ ಯಾವ ರೀತಿಯ ದಿನವನ್ನು ಹೊಂದಲಿದೆ ಎಂಬುದನ್ನು ಹೇಳುತ್ತದೆ. ನೀವು ನಿಮ್ಮ ಕನಸುಗಳನ್ನು ನನಸಾಗಿಸಲು ನೀವು ಬಯಸಿದರೆ, ನೀವು ಮಾಡಬೇಕಾದ ಮೊದಲ ಕೆಲಸವೆಂದರೆ ಎದ್ದು ದಿನವನ್ನು ಪ್ರಾರಂಭಿಸುವುದು. ನೀವು ಪ್ರತಿದಿನ ಮಾಡುವ ಏನನ್ನಾದರೂ ಬದಲಿಸುವವರೆಗೆ ನೀವು ನಿಮ್ಮ ಜೀವನವನ್ನು ಎಂದಿಗೂ ಬದಲಿಸಲು ಸಾಧ್ಯವಿಲ್ಲ. ನಿಮ್ಮ ಯಶಸ್ಸಿನ ರಹಸ್ಯವು ನಿಮ್ಮ ದೈನಂದಿನ ದಿನಚರಿಯಲ್ಲಿ ಕಂಡುಬರುತ್ತದೆ. ನಿಮಗೆ ಯಾವಾಗಲೂ ಯೋಜನೆ ಅಗತ್ಯವಿಲ್ಲ. ಕೆಲವೊಮ್ಮೆ ನೀವು ಉಸಿರಾಡಬೇಕು, ನಂಬಬೇಕು, ಬಿಟ್ಟುಕೊಡಬೇಕು ಮತ್ತು ಏನಾಗುತ್ತದೆ ಎಂದು ನೋಡಬೇಕು. ನಿಮ್ಮ ಜೀವನವು ನಿಮ್ಮದೇ. ಇತರರು ನಿಮ್ಮನ್ನು ನಿರೀಕ್ಷಿಸುವಂತೆ ಇರಲು ಪ್ರಯತ್ನಿಸುತ್ತಾ ಅದನ್ನು ವ್ಯರ್ಥ ಮಾಡಬೇಡಿ. ಎಲ್ಲರನ್ನೂ ಸಂತೋಷಪಡಿಸಲು ನಿಮ್ಮ ಸಂತೋಷವನ್ನು ತ್ಯಾಗ ಮಾಡಬೇಡಿ. ಇತರರ ಕನಸುಗಳನ್ನು ನಿರ್ಮಿಸಲು ನಿಮ್ಮ ಕನಸುಗಳನ್ನು ಬಿಟ್ಟುಕೊಡಬೇಡಿ. ನಿಮ್ಮ ಜೀವನವು ನಿಮ್ಮದೇ. ನೀವು ಯಾರಾಗಬೇಕೆಂದು ಬಯಸುತ್ತೀರೋ ಅವರು ನೀವಾಗಿರಿ. ಇಂದು ನಿಮ್ಮ ಜೀವನದಲ್ಲಿ ಏನೇ ನಡೆಯುತ್ತಿದ್ದರೂ ಅದು ಕೇವಲ ಸಿದ್ಧತೆ ಮಾತ್ರ ಎಂಬುದನ್ನು ನೆನಪಿಡಿ. ಜನರು ಜೀವನದಲ್ಲಿ ಬರುತ್ತಾರೆ ಮತ್ತು ಹೋಗುತ್ತಾರೆ. ಸನ್ನಿವೇಶಗಳು ಏರುತ್ತವೆ ಮತ್ತು ಇಳಿಯುತ್ತವೆ. ಇದೆಲ್ಲವೂ ಉತ್ತಮ ವಿಷಯಗಳಿಗೆ ಸಿದ್ಧತೆ ಎಂದು ನಂಬಿರಿ. ನೀವು ನಿಮ್ಮ ಒಳ್ಳೆಯತನಕ್ಕೆ ವಿಸ್ತರಿಸಬೇಕು ಮತ್ತು ತಲುಪಬೇಕು, ಬೆಳೆಯಬೇಕು ಮತ್ತು ಪ್ರತಿಕೂಲತೆ, ನಿರಾಸೆ, ಗೊಂದಲ ಅಥವಾ ನೋವಿನ ಮೂಲಕ ನಾವು ಪಡೆಯುವ ಸಿದ್ಧತೆ ಇಲ್ಲದೆ ಅದು ಬಂದಾಗ ನಾವು ಒಳ್ಳೆಯತನವನ್ನು ಪ್ರಶಂಸಿಸಲು ಸಾಧ್ಯವೇ ಅಲ್ಲ. ಅದಕ್ಕೆ ನಮ್ಮ ಜೀವನವನ್ನು ನಾವೇ ಜೀವಿಸೋಣ. Thank you. Good day.